ಯದುಕುಮಾರ್ ಸರ್, ನಿಮ್ದು ಈಗ ಇಷ್ಟೊತ್ತು ನೀವು ಅನಂತ್ ಕುಮಾರ್ ಸರ್ ಮಾತಾಡುವಾಗ ನಂದಷ್ಟು ಅಬ್ಜೆಕ್ಷನ್ ಇದೆ ಅಂತ ಹೇಳ್ತಾ ಇದ್ರಿ, ಯಾವ ವಿಚಾರ ಹೇಳಿ ಸರ್?
ಮೇಡಮ್, ಈಗ ಅವರು ಗುರುಗಳ ಬಗ್ಗೆ ಹೇಳ್ತಾ ಇದ್ರು. ಇವತ್ತು ನಾವು ತುಂಬಾ ಒಳ್ಳೆ ದಿನದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಗುರುಪೂರ್ಣಿಮೆ ದಿನ. ಆ ಗುರುಪೂರ್ಣಿಮೆ ದಿನ ಗುರುಸ್ಥಾನದಲ್ಲಿ ಕುಂತಿರೋರಿಗೆ ಈ ರೀತಿಯಾದಂಥ ಕಡು ಮಾತುಗಳನ್ನು ಆಡ್ತಾ ಇರುವಂಥದ್ದು ಅವ್ರಿಗೆ ಶೋಭೆ ತರೋದಲ್ಲ, ಮೊದಲನೇದು.
ಹ್ಮ್ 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 ಹ್ಮ್
ಎರಡನೇದಾಗಿ, ಪ್ರತಿಯೊಬ್ಬ ಗುರುಪೀಠ ಆಗ್ಬೋದು, ಯಾವುದೇ ಆಗ್ಬೋದು, ಸಮಾಜಮುಖಿ ಕೆಲಸನೇ ಮಾಡುವಂಥದ್ದು, ತಮ್ಮ ಸ್ವಂತಕ್ಕೋಸ್ಕರ ಯಾವುದು ಅಲ್ಲ, ಸಮಾಜಕ್ಕೋಸ್ಕರ ಅಂತ ಇರುವಂಥದ್ದು.
ಹೌದು.
ಯಾರಾದ್ರೂ ಒಬ್ಬ ಗುರುಗಳದ್ದು ಅವ್ರು ಇದನ್ನ ಅಡ್ವೈಸ್ ತಗೋಬೇಕೇ ಹೊರತು ಅದನ್ನ ಒಂಥರ ಪಾಸಿಟಿವ್ ಆಗಿ ತಗೋಬೇಕೇ ಹೊರತು ಅವ್ರ ಮೇಲೆ ಮುಗಿಬಿದ್ದಿ ನೀನು ಅದು ಮಾಡ್ದ, ನೀನು ಇದು ಮಾಡ್ದ ಅಂತ ಪ್ರಶ್ನೆ ಕೇಳೋದು ಎಷ್ಟು ಔಚಿತ್ಯ ಅಂತ ಅದು ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ಮಾಡ್ತಾ ಇರುವಂಥದ್ದು ನೀವು ಹೇಳಿದ್ರಲ್ಲ, ಜನ ಎಲ್ಲ ಸುಭಿಕ್ಷವಾಗಿರ್ಬೇಕು ಅಂತಂದ್ರೆ ಯಾಕೆ ಅಲ್ಲೋಲ ಕಲ್ಲೋಲಗಳು ಯಾಕೆ?
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಸ ಏನಂತ ಅನ್ನದಾನದ ಏನಾದ್ರು ಸರಕು ಮಾರಾಟಗಾರರು ಅವ್ರು ಯಾಕೆ ನಮ್ಗೆ ದುಡ್ಡು ಕೊಟ್ಟಿಲ್ಲ ಅಂತ ಇದ್ದಾರೆ, ಹತ್ತು ಪೌರ ಕಾರ್ಮಿಕರು ನಮ್ಗೆ ಯಾಕೆ ಇದು ಮಾಡಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಯಾಕೆ ಮೇಡಮ್?
ಹ್ಮ್
ಇಪ್ಪತ್ತೊಂದು ಸಾವಿರ ಕೊಠಡಿಗಳಿಲ್ಲ ಅಂತ ಯಾಕೆ ಇದು ಮಾಡ್ತಾ ಇದ್ದಾರೆ?
ಹೌದು.
ಪೌಷ್ಟಿಕಾಂಶಗಳು ಯಾಕೆ ಇದು ಮಾಡ್ತಾ ಇದ್ದಾರೆ? ಮತ್ತೆ ಗುತ್ತಿಗೆದಾರರು ಇವತ್ತಿಂದ ಅಲ್ಲ, ಇವ್ರು ಗುತ್ತಿಗೆದಾರರ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅನ್ಕೊಂಡೇ ಅಲ್ವಾ ಸರ್ಕಾರ ಬಂದಿದ್ದಂಥದ್ದು, ಅವ್ರ ಹಣನೂ ತೀರಿಸ್ತಾ ಇಲ್ವಲ್ಲ.
ಹ್ಮ್
ಅದೇ ಅಧ್ಯಕ್ಷರು ಇವ್ರ ಮೇಲೆ ಇದು ಮಾಡ್ತಾ ಇರುವಂಥದ್ದು, ಯಾರು ಅಲ್ಲ, ಸ್ವಪಕ್ಷೀಯರ ಒಂದು ಮಾತಿಗೆ ಇವ್ರು ಏನಕ್ಕೆ ಕೊಡ್ತಾರೆ ಮೇಡಮ್?
ಹ್ಮ್
ಇಲ್ಲಿ ಅನ್ನನೂ ಜನರಿಗೆ ಏನ್ ಸಿಗ್ಬೇಕಾಗ್ತಾ ಇದೆ, ಅನ್ನನೂ ಸಿಗ್ತಾ ಇಲ್ಲ, ಶಾಸಕರ ಅನುದಾನನೂ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಅನ್ನ ಸಿಗ್ತಾ ಇದ್ದಾಗ ಜನರು ತೋಳಾಡ್ತಾ ಇದ್ದಾರೆ, ಅನುದಾನ ಸಿಗ್ತಾ ಇದ್ದಾಗ ಶಾಸಕರು ಗೋಳಾಡ್ತಾ ಇದ್ದಾರೆ. ಈಗ ನೀವು ಬಂದ್ಬಿಟ್ಟು ಇವಾಗ ಪರಾಮರ್ಶೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಮೇಡಮ್, ಯಾರು ಸುರ್ಜೇವಾಲಾ ಅವರು ಒಂಥರ ಕಲೆಕ್ಷನ್ ಮಾಸ್ಟರ್ ತರ ಅಂತ ಜನ ಹೇಳ್ತಾರೆ, ನಮಗ್ ಗೊತ್ತಿಲ್ಲ.
ಹ್ಮ್
ನಾವ್ ಹೇಳ್ತೀವಿ, ಏನ್ ಪರಾಮರ್ಶೆ ಮಾಡ್ತಾ ಇದ್ದೀರಾ ನೀವು? ಶಾಸಕರಿಗೆ, ಆಡಳಿತ ಪಕ್ಷದ ಶಾಸಕರಿಗೆ ಅನುದಾನನೇ ಕೊಟ್ಟಿಲ್ಲ ಅಂದ್ರೆ ಅವರ ಕ್ಷೇತ್ರದ ಏನೊಂದು ಏನನ್ನ ಇದು ಮಾಡ್ತೀರಾ ಮೇಡಮ್ ಅದಲ್ಲಿ?
ಹ್ಮ್ ಹ್ಮ್
ಮತ್ತೆ ಯಾರಾದ್ರೂ ಶಾಸಕರು ಅನುದಾನ ಕೇಳಕ್ ಹೋದ್ರೆ ನೀವು ತಗ್ಗಿ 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 ಬಗ್ಗಿ ನಡಿಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಶಾಸಕರು ಹೊಸ ಪಾಠನ ಇದ್ದಲ್ಲಿ ಮೇಡಮ್? ನಾ ಹೇಳ್ತಾ ಇರೋದು ಏನಂದ್ರೆ, ಬೇರೆ ಸರ್ಕಾರಗಳಿಗೆ ಈ ಸರ್ಕಾರಗಳಿಗಂದ್ರೆ ಸರ್ಕಾರಗಳು ಬೇರೆ ಸರ್ಕಾರದಲ್ಲಿ ತಾರತಮ್ಯ ಮಾಡ್ತಾ ಇರಲಿಲ್ಲ, ಅದು ವಿರೋಧ ಪಕ್ಷ ಆಗ್ಬೋದು, ಇದಾಗ್ಬೋದು, ಅನುದಾನ ಕೊಟ್ಟಿರೋದ್ರಲ್ಲಿ. ಆದ್ರೆ ನೀವು ಅನುದಾನನೇ ಕೊಟ್ಟಿಲ್ದಿರಾ,
ಅನುದಾನ ತಾರತಮ್ಯ ಯದುಕುಮಾರ್ ಸರ್, ಅನುದಾನ ತಾರತಮ್ಯ ಈ ಹಿಂದಿನಿಂದ ನಿಮ್ ಬಿಜೆಪಿ ಅವಧಿಯಲ್ಲೂ ಕೂಡ ಹೇಳಿದ್ದಾರೆ, ಕಾಂಗ್ರೆಸ್ನವರಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ.
ನೀವು ಲೆಕ್ಕ ತಗೊಬೋದು ಮೇಡಮ್, ನೀವು ಲೆಕ್ಕ ತಗೋ ಲೆಕ್ಕ ತಗೊಬೋದು.
ಸರ್, ಆರೋಪ ಪ್ರತ್ಯಾರೋಪಗಳು ಇನ್ಸೈಡ್ ಬೇಡ ಸರ್, ಅದಲ್ಲ ಸರ್.
ಯಾಕಂದ್ರೆ ಮೇಡಮ್ ಇದೇ ರಾಜು ಮೇಡಮ್ ಇದೇ ರಾಜು ಒಂದ್ ನಿಮಿಷ, ಇದೇ ರಾಜು ಕಾಗೆ ಅವರೆಲ್ಲ ಹೇಳ್ತಾ ಇರೋದು ಹಿಂದಿನ ಬಿಜೆಪಿ ಸರ್ಕಾರ ಕೊಟ್ಟಂತ ಅನುದಾನಗಳಲ್ಲೇ ಇವತ್ತು ಕೆಲಸ ನಡೀತಾ ಇರೋದು ಅಂತ ಕೆಲಸ.
ಅನುದಾನ ಎಲ್ಲರಿಗೂ ಸಿಗಬೇಕು, ಕ್ಷೇತ್ರದ ಅಭಿವೃದ್ಧಿಗಳಾಗಬೇಕು, ಪಕ್ಷ ಭೇದ ಮರಿಬೇಕು, ಸರ್ಕಾರ ಯಾವುದೇ ಆಗಿರ್ಲಿ.
ಆದ್ರೆ ಇವ ಇವತ್ ಇವ ಇವತ್ತು ವಿರೋಧ ಪಕ್ಷಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಯಾವುದೇ ಅನುದಾನ ಕೊಟ್ಟಿದ್ದಾರೆ ಮೇಡಮ್?
ಓಕೆ.
ಇವಾಗ ಬೆಂಗಳೂರಿಗೆ ಬಂದ್ಬಿಟ್ಟು ಹೇಳ್ತಾ ಇದ್ರೆ ಒಂದು ಲಕ್ಷ ಕೋಟಿ ಇದು ಮಾಡಿದಾರಂತ. ಯಾವ ಒಂದು ಲಕ್ಷ ಕೋಟಿ ಯೋಜನೆಗಳು ಬೆಂಗಳೂರಿನಲ್ಲಿ ಆಗ್ತಾ ಇದೆ? ಬೆಂಗಳೂರು ಮುಳುಗೋಗಿದ್ದು ನೋಡಿದ್ದೀವಿ, ಜನ ದಿನ ಬೆನ್ಮೂಳೆ ಮುರ್ಕೊಳ್ತಾ ಇರೋದು ನೋಡಿದ್ದೀವಿ. ಯಾವ್ದು ಮಾಡಿದ್ದಾರೆ ಮೇಡಮ್ ಅದಲ್ಲಿ?
ಹ್ಮ್
ಅದ್ ನಾನು ಕೇಳ್ತಾ ಇರುವಂತದ್ದು. ಇವಾಗ ಕುಡಿಯೋ ನೀರಿಗಿಂತ ಹೊಸ ಟ್ಯಾಂಕ್ ಇದ್ರೆ ಅದೊಂದೊಂದು ಅದೊಂದೊಂದು ದೊಡ್ಡದು ಮಾಫಿಯಾ, ಅದು ಅದೊಂದು ಮಾಫಿಯಾದಲ್ಲಿ ಈ ತರ ಇರಬೇಕಾದಾಗ ನಾವು ಜನ ಪ್ರಶ್ನೆ ಮಾಡಬೇಕಾದಾಗ, ವಿರೋಧ ಪಕ್ಷ ಪ್ರಶ್ನೆ ಮಾಡಬೇಕಾದಾಗ ಅದನ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ಳೋ ಅಂತ ಕಿವಿ ಸರ್ಕಾರಕ್ಕೆ ಇರ್ಬೇಕಾಗತ್ತೆ.
ಹ್ಮ್ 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 ಎಸ್
ನೀವು ತಾಳ್ಮೆಯಿಂದ ಕೇಳಿಸ್ಕೊಳ್ಳೋ ಅಂತ ಇದು ಸರ್ಕಾರಕ್ಕೆ ಇಲ್ಲದೆ ಇರ್ಬೇಕಾದಾಗ ಜನ ಏನ್ ಮಾಡ್ಬೇಕಾಗತ್ತೆ? ಬೀದಿಗಿಳಿಬೇಕಾಗತ್ತೆ. ಜನ ಬೀದಿಗಿಳ್ದಿರುವಂತದ್ದು.
ಹ್ಮ್
ಇನ್ನೊಂದು ಅತ್ಯಂತ ಒಂದು ಪ್ರಶಸ್ತವಾದ ಉದಾಹರಣೆ ಅಂದ್ರೆ, ಜನರಿಗೋಸ್ಕರ ಜನೌಷಧಿ ಕೇಂದ್ರಗಳನ್ನು ಕೇಂದ್ರ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳು ಮಾಡಿದಂಥದ್ದು, ಅದನ್ನ ಮುಚ್ಚುವಂಥದ್ದು.
ಹಾ ಹಾ
ಜನರಿಗೆ ಯಾರು ಬೇಕೋ ಅವ್ರು ತಗೊಂತಾರೆ ಮೇಡಮ್. ಅಲ್ಲಿ ಯಾರಾದ್ರೂ ನಿಮ್ಗೆ ಇದ್ ಮಾಡ್ತೀರಾ, ಇಲ್ಲೇ ಹೋಗಿ ತಗೋಬೇಕು ಅಂತ ಬಡವರು ಅವರ ಒಂದು ಆರ್ಥಿಕ ಪರಿಸ್ಥಿತಿ ಅನುಕೂಲವಾಗಿ ಇದ್ ಮಾಡ್ತಾ ಇದ್ದಾರೆ. ಅದೇ ಸರ್ಕಾರ ಏನ್ ಮಾಡ್ತು?
ಒಟ್ಟಲ್ಲಿ ಸರ್ಕಾರ ತನ್ನ ಬೊಕ್ಕಸವನ್ನ ಭರ್ತಿ ಮಾಡೋದಕ್ಕೆ ಬೇರೆ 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 ಕಡೆ ಪ್ಲಾನ್ಗಳನ್ನ ಮಾಡಿಕೊಂಡು ಓಕೆ ಜನ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಸರ್ಕಾರ ಸರ್ಕಾರ ಮೇಡಮ್ ಇವಾಗ ನಾನು ಹೇಳ್ತಾರೆ ಬಡವರಿಗಿರುವಂತ ಜನೌಷಧಿ ಬಡವರಿಗಿರುವಂತ ಜನೌಷಧಿನ ಅಲ್ಲಿಂದ ಎತ್ತಂಗಡಿ ಮಾಡ್ಬೇಕು ಅಂದಾಗ ಹೈಕೋರ್ಟ್ ಮೊನ್ನೆ ಚಾಟಿ ಬೀಸಿದೆ, ಚೀಮಾರಿ ಹಾಕಿದೆ.
ಓಕೆ ಓಕೆ ಹಾ ಹೌದು,
ಇದೇ ಸರ್ಕಾರಕ್ಕೆ ನಾನು ಹೇಳ್ತಾ ಇರುವಂತದ್ದು, ನೀವು ಯಾವ ಯಾವಾಗ ಜನ ವಿರೋಧಿ ಕೆಲಸ ಮಾಡ್ತೀರೋ ಜನರು ನಿಮಗೆ ನಿಮ್ಮ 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 ವಿರುದ್ಧ ದಂಗೆ ಹೇಳ್ತಾರೆ.
ಎಸ್ ಹಾ
ವಿರೋಧ ಪಕ್ಷ ಸಹಜವಾಗಿ ಜನರ ಧ್ವನಿಯಾಗಿ ಮಾತಾಡುತ್ತೆ.
ಓಕೆ ಅನಂತ್ ಕುಮಾರ್ ಸರ್, ಈ ಎಲ್ಲ ಮಾತುಗಳನ್ನು ಒಪ್ಕೊಳ್ತೀರಾ? ಒಂದ್ ಕೊಟ್ಟೆ ಕೊಟ್ಟಂಗ್ ಮಾಡಿ, ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ಕೊಟ್ಟಂಗ್ ಮಾಡಿ, ಮತ್ತೊಂದು ಕಡೆ ಕಿತ್ಕೊಳ್ಳುವ ಪ್ರಯತ್ನ ಸರ್ಕಾರದಿಂದ ಆಗ್ತಾ ಇದೆ.
ಬಹುಶಃ ನಿಮಗೆ ಚೆನ್ನಾಗಿ ಗೊತ್ತಿದೆ, ಒಂದು ರಾಜ್ಯ ಸರ್ಕಾರ ಏನೇ ನಿರ್ಧಾರ ತಗೊಳ್ಬೇಕಾದ್ರೆ ಅದಕ್ಕೆ ಅದರದ್ದೇ ಆದಂಥ ಮಾನದಂಡಗಳು, ಸಂದರ್ಭಗಳು ಇರ್ತವೆ. ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರುವಂಥ ತೆರಿಗೆ ಪಾಲು ಕರ್ನಾಟಕಕ್ಕೆ ಎಷ್ಟು ಬಂದಿದೆ, ಎಷ್ಟು ಬರಲಿಲ್ಲ, ಎಷ್ಟು ಬರಬೇಕಾಗಿತ್ತು, ಯಾವ ಪ್ರಮಾಣದ ತಾರತಮ್ಯ ನಡೆದಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ.
ಹ್ಮ್ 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 ಹ್ಮ್
ಕೇಂದ್ರ ಸರ್ಕಾರದ ಯೋಜನೆಗಳು, ಅದು ವಿಶೇಷವಾಗಿ ಉದ್ಯೋಗ ಖಾತ್ರಿ ಯೋಜನೆ, ಬಡವರ ಪರವಾಗಿದ್ದಂಥ ಒಂದು ಯೋಜನೆ, ಅಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಗೆ ಎಂಬತ್ತರಷ್ಟು ಅನುದಾನವನ್ನು ಕೇಂದ್ರ ಸರ್ಕಾರ ಕಡಿತ ಮಾಡಿ ಆ ಇಡೀ ಯೋಜನೆಗೆ ಶಕ್ತಿಯನ್ನೇ ಇಲ್ದಂಗೆ ಮಾಡಿಬಿಟ್ಟಿದೆ.
ಹ್ಮ್ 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 ಹಾಂ
ಉದ್ಯೋಗಗಳೇ ಕೊಡೋದಕ್ಕಾಗ್ತಾ ಇಲ್ಲ ರೂರಲ್.
ಹ್ಮ್
ಅದರಂತೆಯೇ ಬೇರೆ ಬೇರೆ ಯೋಜನೆಗಳಿಗೆ ಕೇಂದ್ರದಿಂದ ಸಂಪೂರ್ಣವಾಗಿ ಅನುದಾನ ನಿಂತಿದೆ. ಇಂಥದ್ರ ಮಧ್ಯೆಯೂ ಕೂಡ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಒಂದು ಜನಪರವಾದಂಥ ಸರ್ಕಾರ ಕೊಡಬೇಕು, ಆಡಳಿತ ಕೊಡಬೇಕು, ಜನರನ್ನ ಪ್ರಗತಿ ಕಡೆ ತಗೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಅನೇಕ ಈ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಬಡ ಜನರನ್ನು ಸಬಲೀಕರಣದ ದಾರಿಗಡೆ ತಗೊಂಡು ಹೋಗುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳ ಆರೋಪ, ಇಲ್ಲಿ ಅಲ್ಲಿ ಮುಳುಗಲಿಲ್ವಾ, ಇಲ್ಲಿ ಮುಳುಗಲಿಲ್ಲ, ಬಿ ಬಿ ಎಂ ಪಿ ಇಷ್ಟು ವರ್ಷ ಯಾರ ಕೈಯಲ್ಲಿತ್ತು? ಬಿ ಜೆ ಪಿಯವ್ರ ಕೈಯಲ್ಲೇ ಇತ್ತಲ್ವ?
ಹ್ಮ್ ಹ್ಮ್ ಹ್ಮ್
ಏನು ಮಾಡಿದ್ರು ಹಂಗಾದ್ರೆ?
ಮ್ಯಾಮ್, ನಾವು ಅಭಿವೃದ್ಧಿ ಪರವಾಗಿ ನಾವು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀವಿ,
ಮುಳುಗೋದಕ್ಕೆ ಏನು ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವ್ರ ಕಾಲದಲ್ಲಿ ಅಷ್ಟೇ ಮಳೆ ಬರುತ್ತಾ?
ಹ್ಮ್
ಬರೀ ಗ್ಯಾರಂಟಿ ಮಾತ್ರ ಅಭಿವೃದ್ಧಿನಾ?
B J B J B J P ಕಾಲದಲ್ಲಿ ಮಳೆ ಬರಲ್ವಾ? ಕಾಂಗ್ರೆಸ್ನವ್ರ ಕಾಲದಲ್ಲಿ ಅಷ್ಟೇ ಮಳೆ ಬರುತ್ತೆ. ಮಳೆ ಬರೋದಕ್ಕೂ ಮುಳುಗೋದಕ್ಕೂ ಭ್ರಷ್ಟಾಚಾರ ಆಗೋದಕ್ಕೂ ತಾಂತ್ರಿಕ ಸಮಸ್ಯೆಗಳಾಗೋದಕ್ಕೂ ಅದಕ್ಕೆ ಬೇರೆ ಬೇರೆ ಕಾರಣ ಮತ್ತು ಪರಿಹಾರಗಳು ಎರಡೂ ಇರ್ತವೆ.
ಹ್ಮ್
ಎದ್ರ ಬಗ್ಗೆ ಮಾತಾಡದೆ ಬಿ ಜೆ ಪಿಯವರಿಗೆ ಏನಂದರೆ ಅವರಿಗೆ ನೂರ ಮೂವತ್ತಾರು ನೂರ ನಲವತ್ತು ಸೀಟ್ಗಳನ್ನು ಕಾಂಗ್ರೆಸ್ಸಿಗೆ ಸಂಪೂರ್ಣ ಬಹುಮತದ ಜನಕ್ಕೆ ಯಾಕೆ ಕೊಟ್ಟರು ಅಂದರೆ ಬಿ ಜೆ ಪಿಯವರು ಸಾಕಾಗಿದ್ದಾರೆ, ಬಿ ಜೆ ಪಿಯವರ ಆಡಳಿತ ದುರಾಡಳಿತ ನೋಡಿ ಅಂತ ಕೊಟ್ಟಿದ್ದಾರೆ.
ಅದರಲ್ಲೊಂದು ಕಾರಣ ಪಂಚ ಗ್ಯಾರಂಟಿ ಒಪ್ಕೊಳ್ಬೇಕು ಸರ್, ವಾಸ್ತವ ಜನನು ಕೂಡ ಒಪ್ಕೊಳ್ತಾರೆ.
ಇಲ್ಲಿ ಖಂಡಿತ ಜನ ಜನ ಈ ಇಡೀ ಜನಪರವಾದಂಥ ಐದು ಕಾರ್ಯಕ್ರಮಗಳನ್ನೇ ನಾವು ಕೊಟ್ಟಿದ್ದೀವಿ, ಅದನ್ನು ಸ್ವಾಗತ ಮಾಡಿದ್ದಾರೆ, ಅದನ್ನು ಒಪ್ಕೊಂಡಿದ್ದಾರೆ, ಅದರ ಜೊತೆಗೆ ಜನ ನಿಂತಿದ್ದಾರೆ, ಅದಕ್ಕಾಗಿ ಓಟ್ ಕೊಟ್ಟಿದ್ದಾರೆ.
ಅದನ್ನ ಕೊಡ್ತೀರಾ ಅನ್ನೋ ಭರವಸೆ ಮೇರೆಗೆ ಅತಿ ಹೆಚ್ಚು ಸೀಟ್ ಕೊಟ್ಟಿದ್ದಾರೆ ಜನ.
ನಿಮಗೆ ಭಾಳ ಖುಷಿ ಪಡೋದು ಒಂದು ವಿಷಯ ಏನಂತಂದರೆ, ಇದೇ ಗ್ಯಾರಂಟಿಗಳನ್ನು ವಿರೋಧ ಮಾಡುವಂಥ ಇಲ್ಲೇ ವಿರೋಧ ಪಕ್ಷದ ಕಾಂಗ್ರೆಸ್ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಮಾಡಿದಾಗ ನಮಗಿಂತ ಒಂದೆರಡು ಹೆಜ್ಜೆ ಮುಂದೆ ಹೋಗಿ ನಾವು ಕೂಡ ಗ್ಯಾರಂಟಿಯನ್ನು ಕೊಡ್ತೀವಿ ಅಂತಂದೇಳಿ ಘೋಷಣೆ ಮಾಡಿದಿಲ್ವಾ?
ಹ್ಮ್ ಹ್ಮ್
ಅವ್ರು ಒಪ್ಕೋತವ್ರೆ, ಕಾಂಗ್ರೆಸ್ನವರು ಸಹ
ಮಾಡಿದಾರೋ ಇಲ್ವಾ?
ಹ್ಮ್
ಅಪೋಸಿಷನ್ ಮಾಡಿದ್ರು ಅಂತ.
ಮಾಡಿದಾರೋ ಇಲ್ವಾ? ಮಾಡಿದಾರೆ. ಯಾಕೆ ಮಾಡಿದಾರೆ ಅಂತಂದ್ರೆ ಬಡವರ ಪರವಾಗಿ ಕಾರ್ಯಕ್ರಮ ಕೊಟ್ಟರೆ ಬಡವರು ನಮ್ಮ ಜೊತೆ ನಿಲ್ತಾರೆ, ಜನ ನಮ್ಮ ಜೊತೆ ನಿಲ್ತಾರೆ ಅನ್ನೋ ಕಾರಣಕ್ಕಾಗಿ ಪಕ್ಷಗಳು ಇದನ್ನು ಮಾಡ್ತಾ ಇದ್ದೀವಿ. ಇದು ತಪ್ಪಂತ ನಾವು ಹೇಳಲ್ಲ, ಪರವಾಗಿರುವಂಥ ಇಲ್ಲಿ
ಯದುಕುಮಾರ್ ಸರ್ ಹೇಳ್ತಾರೆ ಇವ್ರದ್ದೇನ್ ಮೇಡಮ್ ನಾವು ಫಾಲೋ ಮಾಡೋದು, ಮೊದಲೇ ನಮ್ ಗ್ಯಾರಂಟಿ, ಆದ್ರೆ ಗ್ಯಾರಂಟಿ ಹೆಸರಿರ್ಲಿಲ್ಲ, ಬೇರೆ ಬೇರೆ ಯೋಜನೆಗಳಲ್ಲಿ ಜನಸ್ನೇಹಿ ಯೋಜನೆಗಳು ನಮ್ಮಲ್ಲಿ ಇತ್ತು ಅಂತ.
ಇಲ್ಲ. ಈಗ ಯಾರ ಈಗ ಮೊಟ್ಟೆ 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 ಮೊದಲು ಮೊಟ್ಟೆ ಮೊದಲು ಕೋಳಿ ಮೊದಲು ಅನ್ನೋ ಚರ್ಚೆ ಇನ್ನೊಂದ್ಸಲ ಮಾಡೋಣ, ಅದು ಬೇರೆ ಪ್ರಶ್ನೆ.
ಹಾ ಹ್ಮ್ ಒಟ್ನಲ್ಲಿ ಎಲ್ಲಾ ಪಕ್ಷದವರು ಗ್ಯಾರಂಟಿ ಹಾದಿ ತುಳಿತಿದ್ದೀರಾ, ಅದಂತೂ ಬಹಳ ಸ್ಪಷ್ಟ.
ಅದು ಅದಕ್ಕೆ ಹೋದ್ರೆ ಇನ್ನೊಂದು ಕಡೆ ಇಲ್ಲ ಇಲ್ಲ. ಗ್ಯಾ ನೋಡಿ, ಗ್ಯಾರಂಟಿ ಮೀನ್ಸ್ ಅಂದ್ರೆ ಜನಪರವಾಗಿರುವಂಥ ಕಾರ್ಯಕ್ರಮ.
ಮೇಡಮ್ ಒಂದ್ ನಿಮಿಷ, ಒಂದು ಒಂದು
ಒಂದು
ಹೇಳಿ
ಕ್ಲಾರಿಫಿಕೇಶನ್ಸ್ ಮೇಡಮ್.
ನಿಮಿಷ ಮುಗಿಸ್ಬಿಡ್ತೀನಿ, ಒಂದು ನಿಮಿಷ
ಸರ್, ಹೇಳಿ ಹೇಳಿ.
ಗ್ಯಾರಂಟಿ ಕೊಡೋದಕ್ಕೂ ಅಲ್ಲ, ನಾನು
ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ
ಹಾ
ಹೇಳ್ತಾರೆ ಗ್ಯಾರಂಟಿ ಕೊಡೋದಕ್ಕೂ ಅದನ್ನ ಅನುಷ್ಠಾನ ಮಾಡೋದಕ್ಕೂ
ಮುಗಿಸ್
ಹಾ
ಆರ್ಥಿಕ ಪರಿಸ್ಥಿತಿ ನಿರ್ವಹಣೆ ಮಾಡೋದಕ್ಕೂ
ಮುಗಿಸ್
ಹಾ ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ಅಜಗಜಾಂತರ ವ್ಯತ್ಯಾಸ ಇದೆ ಮೇಡಮ್, ಅಜಗಜಾಂತರ ವ್ಯತ್ಯಾಸ ಇದೆ.
ಓಕೆ, ಬಿಜೆಪಿ ಅವರು ಭರವಸೆ ಕೊಟ್ಟಾಗ ಒಂದಷ್ಟು ಕಂಡೀಷನ್ಸ್ ಅಪ್ಲೈ ಅಂತ ಕೆಳಗಡೆ ಕೊಟ್ಟರು ಸರ್, ಯಾರು ಫಲಾನುಭವಿಗಳಿಗೆ ಅವ್ರಿಗೆ ಮಾತ್ರ ಗ್ಯಾರಂಟಿ ಅಂತ.
ಯಾರು ಹದಿನಾಲ್ಕು ಹದಿನೈದು ಬಜೆಟ್ಗಳ
ಬಟ್ ಕಾಂಗ್ರೆಸ್ನವರು ಆ ಫಲಾನುಭವಿಗಳನ್ನ ಬಿಟ್ಟು ಉಳಿದವರು ಎಲ್ಲರಿಗೂ ಕೂಡ ಕೊಡ್ತಾ ಇದ್ದಾರೆ ಅಂತ ಪಂಚ ಗ್ಯಾರಂಟಿಗಳನ್ನ.
ಇಲ್ಲ, ಈ ಆ ಥರ ಏನಿಲ್ಲ. ಇಲ್ಲಿ ಕೂಡ ನಿಯಮಗಳನ್ನು ರೂಪಿಸಲಾಗಿದೆ. ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡಬೇಕು, ಯಾರಿಗೆ ಎ ಪಿ ಎಲ್ ಕಾರ್ಡ್ ಕೊಡಬೇಕು, ಯಾರಿಗೆ ಉಚಿತವಾಗಿ ಅಕ್ಕಿ ಕೊಡಬೇಕು, ಯಾರಿಗೆ ಬಿದ್ ಯಾರಿಗೆ ಯಾರಿಗೆ
ಸರ್ ಎಲ್ಲಿಗೆ ಬಂತು sir B P L A P L? ಎಷ್ಟು ನಮ್ಮ ಮನೆ ಪಕ್ಕದವರು ಸರ್ ಐಷಾರಾಮಿ ಜೀವನ ಮಾಡ್ತಾರೆ ಸರ್, ಐಷಾರಾಮಿ ಕಾರಲ್ಲಿ ಓಡಾಡ್ತಾರೆ, ದೊಡ್ಡ ಬಂಗ್ಲೆ ಇದೆ, ಆದ್ರೂ ಕೂಡ ಬಿ ಪಿ ಎಲ್ ಕಾರ್ಡ್ ಇದೆ ಸರ್ ಅವ್ರ ಹತ್ರ.
ಇಪ್ಪತ್ತೆರಡು ಲಕ್ಷ ಕಾರ್ಡು.
ಬಿ ಪಿ ಎಲ್ ಕಾರ್ಡು ಅರ್ಹರಿಗೆ ಕೊಡಬೇಕನ್ನುವಂಥದ್ದು ಇದೆ.
ಹಾ
ಕೆಲವರು ಅನರ್ಹರು ಕೂಡ ತಗೊಂಡಿದ್ದಾರೆ. ಅದನ್ನು ಪತ್ತೆ ಹಚ್ಚುವಂಥ, ಅದನ್ನು ಸರಿಪಡಿಸುವಂಥ ಕೆಲಸಗಳನ್ನು ಇವತ್ತಲ್ಲ ಯಾವತ್ತಿನಿಂದನೂ ಸರ್ಕಾರಗಳು ಮಾ ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ.
ತಗೊಂಡಿದ್ದಾರೆ. ಹ್ಮ್.
ಹಾಗಿದ್ದಾಗಲೂ ಕೂಡ ಗೊತ್ತಲ್ಲ ನಿಮಗೆ, ಅಕ್ರಮವಾಗಿ ಕೆಲವರು ನುಸುಕೊಂಡಿರ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಬಯಲಿಗೆಳೆದು ಅವ್ರನ್ನ ಅದರಿಂದ ಹೊರಗಿಡುವಂಥ.